ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಇವತ್ತು ಶನಿವಾರ. ಶನಿವಾರ 12 ಗಂಟೆಗೆ ಸ್ಕೂಲ್ ಬಿಟ್ಬಿಡ್ತಾರೆ. ನಮ್ಮೂರಲ್ಲಿ ನೋಡಿದ್ರೆ ಹಳ್ಳಿ ನಮ್ಮದು, ಒಬ್ಬರೂ ಇಲ್ಲ, ಎಲ್ಲರೂ ಬಾಗಿಲು ಹಾಕೊಂಡು ಹೋಗ್ಬಿಟ್ಟಿದ್ದಾರೆ. ಯಾಕೆ ಗೊತ್ತಾ? ಸುಗ್ಗಿ. ಅದೇ ಬೇಸಿಗೆಯಲ್ಲಾದರೆ ಎಲ್ಲರೂ ಮನೇಲಿರ್ತಾರೆ. ಸುಗ್ಗಿ ಅಂದ ತಕ್ಷಣ ನೆನಪಾಯ್ತು ನನಗೆ. ಸುಗ್ಗಿ ಪದ್ಯ ಇದೆ, ನೋಡೋಣ ಬನ್ನಿ. ಸುಗ್ಗಿಯ ಬಂದಿತು ಹಿಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ. ಸಗ್ಗದ ಸುಖವನ್ನು ನೀಡುತ್ತ ರೈತಗೆ ದುಡಿಯಲು ಹಚ್ಚಿತು ದಿನವೆಲ್ಲ. ಬೆಳೆಸಿಯ ತಿನ್ನುತ್ತ ಮಜ್ಜಿಗೆ ಕುಡಿಯುತ್ತ ಇರುವರು ರೈತರು ಸುಖದಲ್ಲಿ. ಜೋಳವ ಕೊಯ್ಯುತ್ತ ಗೂಡನು ಹಾಕುತ್ತ ಕುಣಿವರು ರೈತರು ಹೊಲದಲ್ಲಿ. ಕಣವನ್ನು ಕಡಿಯುತ್ತ ನೀರನ್ನು ಒಡೆಯುತ್ತ ಮೇಟಿಯ ಕುಣಿಯನ್ನು ಅಗೆಯುವರು. ತೆನೆಯನ್ನು ಮುರಿಯುತ್ತ ಹೆಸರನ್ನು ಏಳುತ್ತ ಗುಂಪಿಗೆ ನೆಳೆಯುತ್ತ ಒಗೆಯುವರು. ಅಂತಿಯ ಒಡೆಯುತ್ತ ಕಂತಿಯ ನೆಗೆಯುತ್ತ ಬೆಳಗಿನವರೆಗೂ ಆಡುವರು. ಕಾಳನ್ನು ತೂರುತ್ತ ಗಾಡಿಲಿ ಏರುತ್ತ ಊರಿನ ಕಡೆಗೆ ಓಡುವರು. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ. ಸುಗ್ಗಿ ಪದ್ಯ ಕೇಳಿ ನಿಮಗೂ ಹಿಗ್ಗ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದೇ ಹಿಗ್ಗಲ್ಲಿ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ, ದಯಮಾಡಿ ಒತ್ತಿ ಪ್ಲೀಸ್.